ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿಪರ್ವದಲ್ಲಿ ಭೃಗುವಂಶ ಕ್ರಮವು, ಪೌಲೋಮೋಪಾಖ್ಯಾನವು, ಪುಲೋಮನೆಂಬ ರಾಕ್ಷಸನು ಪುಲೋಮೆಯನ್ನು ಕದ್ದೊಯ್ದುದು, ಪುಲೋಮನಿಗೂ ಅಗ್ನಿಗೂ ನಡೆದ ಸಂವಾದವು ಎಂಬ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಶೌನಕನು ಸೂತನನ್ನು ಕುರಿತು, ಸೌತಿ, ಮೊದಲು ನಿನ್ನ ತಂದೆ ರೋಮಹರ್ಷಣನು ಕೃಷ್ಣದ್ವೈಪಾಯನನಲ್ಲಿ ಎಲ್ಲಾ ಪುರಾಣಗಳನ್ನು ಭಾರತವನ್ನು ಓದಿದನು. ನೀನು ನಿನ್ನ ತಂದೆಯಾದ ನೀನು ನಿನ್ನ ತಂದೆಯಿಂದ ಅವೆಲ್ಲವನ್ನು ಓದಿರುವೆಯಲ್ಲವೇ? ಆ ಪುರಾಣಗಳಲ್ಲಿ ಮಹಾಧೀಮಂತರ ದಿವ್ಯ ಚರಿತ್ರೆಗಳು, ಹೆಸರುಗೊಂಡ ಅನೇಕ ಪೂರ್ವ ವಂಶಗಳು ಹೇಳಲ್ಪಡುವವು. ಅದನ್ನು ನಾವು ಹಿಂದೊಮ್ಮೆ ನಿನ್ನ ತಂದೆಯಿಂದ ಕೇಳಿ ಬಲ್ಲೆವು. ಅದರಲ್ಲಿ ಮೊದಲು ನಮ್ಮ ಭೃಗುವಂಶ ಚರಿತ್ರವನ್ನು ನಿನ್ನಿಂದ ವಿವರವಾಗಿ ಕೇಳಬೇಕೆಂಬುದು ಈಗ ನಮ್ಮ ಕೋರಿಕೆ. ಆ ಕಥೆಯನ್ನು ಆರಂಭಿಸು. ನೀನು ಹೇಳಿದುದನ್ನೆಲ್ಲ ಗ್ರಹಿಸಲು ಶಕ್ತರಾಗಿರುವೆವು ಎಂದನು. ಅದಕ್ಕೆ ಆ ಸೂತನು, ಓ ಭೃಗುಪುತ್ರ, ಹಿಂದೆ ವೈಶಂಪಾಯನನೇ ಮೊದಲಾಗಿ ಮಹಾತ್ಮರಾದ ಅನೇಕ ವಿಪ್ರೋತ್ತಮರು ಚೆನ್ನಾಗಿ ಅಧ್ಯಯನ ಮಾಡಿ ಇತರರಿಗೂ ಉಪದೇಶಿಸಿದ ಕಥೆಗಳನ್ನೆಲ್ಲ ನಾನು ಕೇಳಿರುವೆನು. ಅವನ್ನೆಲ್ಲ ಮೊದಲು ನನ್ನ ತಂದೆಯು ಅವನಿಂದ ನಾನು ಅಧ್ಯಯನ ಮಾಡಿರುವೆವು. ನನಗೆ ತಿಳಿದ ವಿಷಯಗಳೆಲ್ಲವನ್ನು ಹೇಳಲು ಸಿದ್ಧನಾಗಿರುವೆನು. ಇಂದ್ರಾದಿ ದೇವತೆಗಳಿಂದಲೂ ಋಷಿಗಳಿಂದಲೂ ಮರುದ್ಗಣಗಳಿಂದಲೂ ಪೂಜಿತವಾಗಿ ಸರ್ವೋತ್ಕೃಷ್ಟವೆನಿಸಿಕೊಂಡ ಆ ಭೃಗುವಂಶ ಚರಿತ್ರವನ್ನೇ ಅಲ್ಲಲ್ಲಿಗೆ ತಕ್ಕ ಪುರಾಣ ಕಥೆಗಳೊಡನೆಯೂ ಉಪೋದ್ಘಾತದೊಡನೆಯೂ ನಿಮಗೆ ಹೇಳುವೆನು. ಪೂಜ್ಯನಾದ ಭೃಗುವು ಸ್ವಯಂಭುವಾದ ಬ್ರಹ್ಮದೇವನಿಂದ ವರುಣಯಾಗದಲ್ಲಿ ಅಗ್ನಿಯಿಂದ ಸೃಷ್ಟಿಸಲ್ಪಟ್ಟನೆಂದು ನಾವು ಕೇಳಿರುವೆವು. ಆ ಭೃಗುವಿಗೆ ಚ್ಯವನನೆಂಬುವನು ಬಹಳ ಪ್ರೇಮಪಾತ್ರನಾದ ಪುತ್ರನು. ಧಾರ್ಮಿಕನಾದ ಪ್ರಮತಿಯು ಚ್ಯವನನ ಮಗನು. ಪ್ರಮತಿಗೆ ಘೃತಾಚಿಯಲ್ಲಿ ರುರುವೆಂಬುವನು ಜನಿಸಿದನು. ರುರುವಿಗೆ ಪ್ರಮತಿ ಎಂಬುವಳಲ್ಲಿ ವೇದ ಪಾರಂಗತನು, ಧರ್ಮನಿರತನು, ತಪಸ್ಸಂಪನ್ನನು, ಯಶಸ್ವಿಯೂ ಆದ ಶುನಕನೆಂಬ ಪುತ್ರನು ಹುಟ್ಟಿದನು. ಆ ಶುನಕನೇ ನಿನಗೆ ಕೂಟಸ್ಥನು. ಆತನು ಬಹುಶಾಸ್ತ್ರಗಳನ್ನು ಕೇಳಿಬಲ್ಲವನು, ಸತ್ಯವಾದಿ, ನಿಯಮನಿಷ್ಠನು, ಆಹಾರ ನಿಯಮವುಳ್ಳವನು ಎಂದನು. ಅದಕ್ಕೆ ಆ ಶೌನಕನು, ಓ ಸೂತಪುತ್ರ, ಮಹಾತ್ಮನಾದ ಭೃಗುಕುಮಾರನಿಗೆ ಚ್ಯವನನೆಂಬ ಹೆಸರು ಹೇಗೆ ಬಂದಿತು? ಅದರ ವಿವರವನ್ನು ತಿಳಿಸಬೇಕು ಎನ್ನಲು ಸೂತನು ಹೇಳುತ್ತಾನೆ, ಭೃಗುವಿಗೆ ಪುಲೋಮೆಯೆಂದು ಹೆಸರುಗೊಂಡ ಪತ್ನಿಯಿದ್ದಳು. ಅವಳು ಅವನಿಗೆ ಬಹಳ ಪ್ರೀತಿಪಾತ್ರಳಾಗಿದ್ದಳು. ಆಕೆಯು ಭೃಗುವಿನ ವೀರ್ಯದಿಂದ ಗರ್ಭವತಿಯಾದಳು. ಯಶಸ್ವಿಯಾದ ಆ ಭೃಗುವಿಗೆ ಅವನಿಗೆ ಸಮಾನ ಗುಣವುಳ್ಳ ಆ ಧರ್ಮಪತ್ನಿಯಲ್ಲಿ ಗರ್ಭವು ಬೆಳೆಯುತ್ತಿದ್ದಾಗ ಒಮ್ಮೆ ಧಾರ್ಮಿಕೋತ್ತಮನಾದ ಭೃಗುವು ಸ್ನಾನಾರ್ಥವಾಗಿ ಆಶ್ರಮವನ್ನು ಬಿಟ್ಟು ಹೊರಗೆ ಹೋಗಿದ್ದನು. ಈ ಸಮಯವನ್ನು ನೋಡಿ ಪುಲೋಮನೆಂಬ ರಾಕ್ಷಸನು ಆಶ್ರಮದೊಳಗೆ ಪ್ರವೇಶಿಸಿ ನಿಷ್ಕಳಂಕಳಾಗಿಯೂ ರೂಪವತಿಯಾಗಿಯೂ ಇರುವ ಭೃಗುಪತ್ನಿಯನ್ನು ನೋಡಿ ಬುದ್ಧಿಗೆಟ್ಟು ಮೋಹಗೊಂಡನು. ಇವನ ದುರುದ್ದೇಶವನ್ನು ತಿಳಿಯದ ಭೃಗುಪತ್ನಿಯು ಆಶ್ರಮಕ್ಕೆ ಅತಿಥಿಯಾಗಿ ಬಂದ ಆ ರಾಕ್ಷಸನನ್ನು ಆದರಿಸಿ ಫಲಮೂಲಾದಿಗಳನ್ನು ತಂದು ಅವನ ಆಹಾರಕ್ಕಾಗಿ ಕೊಟ್ಟಳು. ಕಾಮ ಪೀಡಿತನಾದ ಆ ರಾಕ್ಷಸನಾದರೂ ವಿಲಾಸವತಿಯಾದ ಆ ಚಪಲಾಕ್ಷಿಯನ್ನು ಎತ್ತಿಕೊಂಡು ಹೋಗಬೇಕೆಂದು ನಿಶ್ಚಯಿಸಿ ಅವಳು ಸಲಿಗೆಯಿಂದ ಉಪಚರಿಸುತ್ತಿರುವುದನ್ನು ನೋಡಿ ತನ್ನ ಕಾರ್ಯವು ಫಲಿಸಿತೆಂದು ಸಂತೋಷ ಹೊಂದಿದನು. ಇದಲ್ಲದೆ ಆಕೆಯನ್ನು ಆ ರಾಕ್ಷಸನು ಸಣ್ಣ ವಯಸ್ಸಿನಲ್ಲಿಯೇ ಒಮ್ಮೆ ವರಿಸಿದ್ದನಂತೆ. ಅಂದರೆ ಇವಳು ಮಗುವಾಗಿದ್ದಾಗ, ಆ ಪುಲೋಮೆಯು ಮಗುವಾಗಿದ್ದಾಗ ಇವಳ ತಂದೆ ತಾಯಿಗಳು ಆ ಮಗುವು ಅತ್ತಾಗಲೆಲ್ಲ ಅದನ್ನು ಹೆದರಿಸಿ ಅಳುವನ್ನು ನಿಲ್ಲಿಸುವುದಕ್ಕಾಗಿ ಎಲ್ಲ ರಾಕ್ಷಸ ಇವಳನ್ನೆತ್ತಿಕೊಂಡು ಹೋಗು ಎಂದು ಹೇಳುತ್ತಿದ್ದ ವಾಡಿಕೆ. ಇದೇ ಸಮಯದಲ್ಲಿ ಅಲ್ಲಿದ್ದ ಆ ರಾಕ್ಷಸನು ಅವಳನ್ನೆತ್ತಿಕೊಂಡುದರಿಂದ ಈಗ ಅವನು ಅವಳನ್ನು ಮೊದಲೇ ತಂದೆ ತಾಯಿಗಳು ತನಗೆ ಕೊಟ್ಟುದಾಗಿಯೂ ತಾನು ಕೈ ಹಿಡಿದುದಾಗಿಯೂ ಭ್ರಮಿಸುತ್ತಿರುವನು. ಆದರೆ ಆಕೆಯ ತಂದೆಯು ಅವಳನ್ನು ಶಾಸ್ತ್ರೋಕ್ತವಾಗಿ ಭೃಗುವಿಗೆ ವಿವಾಹ ಮಾಡಿಬಿಟ್ಟನು. ಶೌನಕ, ಆ ರಾಕ್ಷಸನಿಗೆ ಅವಳ ಮೇಲೆ ಮೊದಲಿದ್ದ ಪಾಪಬುದ್ಧಿಯು ಹೃದಯವನ್ನು ಬಿಟ್ಟು ಹೋಗದೆ ಆ ಚಿಂತೆಯಲ್ಲಿಯೇ ಇದ್ದನು. ಅದಕ್ಕಾಗಿ ಸಮಯವನ್ನು ನೋಡುತ್ತಿದ್ದು ಈಗ ಒಳ್ಳೆಯ ಅವಕಾಶವು ದೊರೆತುದರಿಂದ ಅವಳನ್ನು ಎತ್ತಿಕೊಂಡು ಹೋಗಬೇಕೆಂದೇ ನಿಶ್ಚಯಿಸಿ ಅದಕ್ಕೆ ತಕ್ಕ ಸನ್ನಾಹಗಳನ್ನು ಯೋಚಿಸುತ್ತಾ ಅಗ್ನಿಶಾಲೆಯಲ್ಲಿ ಜ್ವಲಿಸುತ್ತಿರುವ ಅಗ್ನಿಹೋತ್ರವನ್ನು ಹೀಗೆಂದು ಹೀಗೆಂದು ಕೇಳುವನು. ಓ ಅಗ್ನಿಹೋತ್ರ, ನೀನು ಸತ್ಯವಾಗಿ ಹೇಳು, ಮೊದಲು ಈಕೆಯು ಯಾರ ಪತ್ನಿ? ನಿನ್ನನ್ನು ಪ್ರಮಾಣವಾಗಿ ಕೇಳುವೆನು. ದೇವತೆಗಳಿಗೆ ನೀನು ಮುಖವೆನಿಸಿಕೊಂಡಿರುವೆ, ಎಲ್ಲವನ್ನೂ ನೀನು ಶುಚಿ ಮಾಡತಕ್ಕವನು. ನನ್ನ ಪ್ರಶ್ನೆಗೆ ಉತ್ತರವನ್ನು ಕೊಡು. ನಾನಲ್ಲವೇ ಮೊದಲು ಈ ವರವರ್ಣಿನಿಯನ್ನು ಕೈ ಹಿಡಿದು ವರಿಸಿದವನು? ಮೋಸಗಾರನಾದ ಇವಳ ತಂದೆಯು ಆಮೇಲಲ್ಲವೇ ಇವಳನ್ನು ಭೃಗುವಿಗೆ ಕೊಟ್ಟುದು? ಈಗ ಈ ಸುಂದರಿಯು ಈ ಆಶ್ರಮದಲ್ಲಿ ರಹಸ್ಯವಾಗಿ ಕುಳಿತ ಮಾತ್ರಕ್ಕೆ ಭೃಗುವಿನ ಭಾರ್ಯೆಯಾಗುವಳೆ?
ನೀನೇ ಸತ್ಯವಾಗಿ ಹೇಳು. ನಾನೇನೋ ಈಗ ಇವಳನ್ನು ಈ ಆಶ್ರಮದಿಂದ ಎತ್ತಿಕೊಂಡು ಹೋಗಬೇಕೆಂದೇ ಉದ್ದೇಶಿಸಿರುವೆನು. ಮೊದಲು ನನಗೆ ಭಾರ್ಯೆಯಾದ ಈಕೆಯನ್ನು ಭೃಗುವು ತನ್ನ ಪತ್ನಿಯನ್ನಾಗಿ ಮಾಡಿಕೊಂಡುದನ್ನು ನೋಡಿ ನನಗುಂಟಾದ ಕೋಪವು ನನ್ನ ಹೃದಯವನ್ನು ದಹಿಸುತ್ತಿರುವುದು. ಈ ಅತಿಕ್ರಮವನ್ನು ನಾನು ಎಂದಿಗೂ ಸಹಿಸಲಾರೆನು. ಇದು ಈಗಲೇ ಈಕೆಯನ್ನು ಆಶ್ರಮದಿಂದ ಎತ್ತಿಕೊಂಡು ಹೋಗುವೆನು ಎಂದನು. ಹೀಗೆಂದು ನಿರ್ಧರಿಸಿಕೊಂಡರೂ ಆ ರಾಕ್ಷಸನ ಮನಸ್ಸಿನಲ್ಲಿ ಸಂದೇಹವು ತಲೆದೋರುತ್ತಲೇ ಇದ್ದಿತು. ತಿರುಗಿ ಅವನು ಜ್ವಲಿಸುತ್ತಿರುವ ಅಗ್ನಿಯ ಮುಂದೆ ನಿಂತು ತನ್ನಲ್ಲಿ ತಾನು, ಈಕೆಯೇನೋ ಬಾಲ್ಯದಲ್ಲಿ ಯಾವುದೋ ಒಂದು ನೆಪದಿಂದ ನನ್ನ ಸ್ವಾಧೀನಕ್ಕೆ ಬಂದಿದ್ದವಳು. ಆಮೇಲೆ ಶಾಸ್ತ್ರೋಕ್ತವಾದ ವಿವಾಹ ಕ್ರಮದಿಂದ ಭೃಗುವಿಗೆ ಕೊಡಲ್ಪಟ್ಟಿರುವಳು. ಆದುದರಿಂದ ಇವಳು ನನ್ನ ಭಾರ್ಯೆಯೋ ಇಲ್ಲವೇ ಭೃಗುವಿನ ಭಾರ್ಯೆಯೋ ಎಂದು ಚಿಂತಿಸುತ್ತಾ ತಿರುಗಿ ಅಗ್ನಿಯನ್ನು ನೋಡಿ, ಓ ಅಗ್ನಿಪುರುಷ, ನೀನಾದರೂ ಸಮಸ್ತ ಭೂತಗಳೊಳಗೂ ನಿತ್ಯ ವಾಸ ಮಾಡುತ್ತಾ ಅವರ ಪುಣ್ಯ ಪಾಪಗಳಿಗೆ ಸಾಕ್ಷಿಯಂತಿರುವೆ. ನೀನು ಪ್ರಕೃಷ್ಟವಾದ ಜ್ಞಾನವುಳ್ಳವನು. ನಿನಗೆ ತಿಳಿದುದನ್ನು ಸತ್ಯವಾಗಿ ಹೇಳು. ಈಕೆಯೇನು ಮೊದಲು ನನ್ನ ಪತ್ನಿ. ಭೃಗುವು ಈ ಸುಂದರಿಯನ್ನು ಅಕ್ರಮವಾಗಿ ಅಪಹರಿಸಿಕೊಂಡು ಹೋಗಿರುವನು. ಇವಳು ನಿಜವಾಗಿ ನನ್ನ ಭಾರ್ಯೆಯಲ್ಲವೇ? ನೀನೇ ಹೇಳು. ನಿನ್ನ ಅಭಿಪ್ರಾಯವನ್ನು ತಿಳಿದು ನಿನ್ನ ಕಣ್ಣ ಮುಂದೆಯೇ ಇವಳನ್ನು ಈ ಆಶ್ರಮದಿಂದ ಎತ್ತಿಕೊಂಡು ಹೋಗುವೆನು. ಸತ್ಯವಾದ ಮಾತನ್ನು ಹೇಳು ಎಂದು ಬಾರಿ ಬಾರಿಗೂ ಅಗ್ನಿಯನ್ನು ನಿರ್ಬಂಧಿಸಿ ಪ್ರಶ್ನೆ ಮಾಡುತ್ತಿದ್ದನು. ಇದನ್ನು ಕೇಳಿ ಅಗ್ನಿಯು ಏನು ಹೇಳಬೇಕೆಂದು ತೋರದೆ ಚಿಂತಾಕ್ರಾಂತನಾಗಿ ತನ್ನಲ್ಲಿ ತಾನು, ನಾನು ಈಗ ಸತ್ಯವನ್ನು ಹೇಳಿದರೆ ಬ್ರಹ್ಮವಿದನಾದ ಭೃಗುವು ನನ್ನಲ್ಲಿ ಕೋಪಿಸಿಕೊಂಡು ನನ್ನನ್ನು ಶಪಿಸದೆ ಬಿಡಲಾರನು. ಅಸತ್ಯವನ್ನು ನುಡಿದರೆ ನರಕದಲ್ಲಿ ಬೀಳುವೆನು. ಇದಕ್ಕೇನು ಮಾಡಲಿ ಎಂದು ಒಂದು ಕಡೆ ಅಸತ್ಯಕ್ಕೂ ಮತ್ತೊಂದು ಕಡೆ ಭೃಗು ಶಾಪಕ್ಕೂ ಭಯಪಡುತ್ತಾ ಕೊನೆಗೆ ರಾಕ್ಷಸನನ್ನು ಕರೆದು ಮೆಲ್ಲಗೆ ಅವನ ಕಿವಿಯಲ್ಲಿ, ಓ ದಾನವೋತ್ತಮ, ಈ ಪೌಲೋಮೆಯೇನೋ ಮೊಟ್ಟ ಮೊದಲು ನಿನ್ನಿಂದ ವರಿಸಲ್ಪಟ್ಟವಳೆ. ಆದರೆ ಈಕೆಯನ್ನು ಶಾಸ್ತ್ರವಿಧಿಯಿಂದ ಮಂತ್ರಪೂರ್ವಕವಾಗಿ ನೀನು ವಿವಾಹವಾಗಲಿಲ್ಲ. ಆದುದರಿಂದ ಇವಳ ತಂದೆಯು ಭೃಗುವಿಗೆ ಕ್ರಮವಾಗಿ ಮದುವೆ ಮಾಡಿಕೊಟ್ಟನು. ಯಶಸ್ವಿಯಾದ ಈಕೆಯ ತಂದೆಯು ಉತ್ತಮ ವರನಿಗೆ ಆಶೆಪಟ್ಟು ಇವಳನ್ನು ನಿನಗೆ ಕೊಡದೆ ನನ್ನನ್ನು ಸಾಕ್ಷಿಯಾಗಿಟ್ಟುಕೊಂಡೇ ಯಥಾವಿಧಿಯಾಗಿ ವೇದೋಕ್ತ ಕರ್ಮಗಳನ್ನು ನಡೆಸಿ ಆ ವಿವಾಹವನ್ನು ಬೆಳೆಸಿದನು. ಈ ರೀತಿಯಾಗಿ ಇವಳು ಆ ಭೃಗುವಿನ ಭಾರ್ಯೆ ಎನಿಸಿಕೊಂಡಳು. ಓ ರಾಕ್ಷಸ, ನಾನು ಎಂದಿಗೂ ಸುಳ್ಳಾಡುವವನಲ್ಲ. ಲೋಕದಲ್ಲಿ ಅಸತ್ಯಕ್ಕೆ ಎಂದಿಗೂ ಆದರವಿಲ್ಲ ಎಂದನು. ಇದು ಐದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.